ರಾತ್ರಿ ನೀರಾಗ ಮುಳುಗಿ ಮುಳುಗಿ ನಡಗಿ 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 ಮಕ್ಕಳು ಗದ ಗದ ನಡಗ್ತಾವಿ.
ರಾತ್ರಿ ಎಲ್ಲ ನಿಂತಿಲ್ರಿ ಸರ್. ನಾವ್ ಎಲ್ಲ ಹೋಗ್ಬೇಕ್ರಿ ಬಡವ್ರ. ನಮ್ ರೇಷನ್ ಅಕ್ಕಿ ಕೊಟ್ಟಿದ್ದೆಲ್ಲ ಹಾಳಾಗ್ಯಾವ್ರಿ.
ಹೆಚ್ಚಿಗೆ ಮಳಿ ಬಂದು ಇಡೀ ಹುಬ್ಳಿ ಧಾರವಾಡನೇ ನೀರಲ್ಲಿ ಮುಳುಗೈತಿ. ಪ್ರತಿ ವರ್ಷ ನಮ್ಮ ಬ್ಯಾದರೋಣಿ ನಾರಾಯಣ ಸೋಫಾ ಪಾಂಡುರಂಗ ಕಾಲೋನಿ ನಮಗಂತೂ ಒಂದು ಪೈಸಾ ಕೊಟ್ಟಿಲ್ಲ MLA ಅವರು.
ಇಲೆಕ್ಷನ್ ಬಂದಾಗ ಕೈ ಮುಗಿತೇವಿ, ಕಾಲ್ ಮುಗಿತೇವಿ, ನಮ್ ಕಾಲ್ ಪಾದ ಅವ್ರಿಗೆ ಇದು ಆಗಿರ್ತಾವ.
ಜಮೀರ್ ಅಹಮದ್ ಸಾಹೇಬ್ರ, ಅಬ್ಬಾಯ ಸಾಹೇಬ್ರ, ಏನಾರ ಮಾಡ್ರಿ ನಮ್ಗ. ಈ ಸಣ್ಣ ಸಣ್ಣ ಮಕ್ಕಳ ತಗೊಂಡು ಎಲ್ಲಿ ಎಲ್ಲಿ ಅಡ್ಡಾಡ್ಬೇಕ್ರಿ ನಾವ್ ರಾತ್ರಿ?
AUTHENTIC NEWS19 में आपका स्वागत है। आइए देखते हैं आज की न्यूज।
ರಾತ್ರಿ ಮಾಡ್ಯಾರಿ, ಯಾರ ಇದು ಮಾಡ್ಬೇಕ್ರಿಪ್ಪ? ಮಕ್ಕಳ ಮರಿ ರಾತ್ರಿ ನೀರಾಗ ಮುಳುಗಿ ಮುಳುಗಿ ನಡಗಿ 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 ಮಕ್ಕಳು ಗದ ಗದ ನಡಗ್ತಾವಿ. ಮಳ್ಯಾಗ ತೋದೆಲ್ಲ ಮಕ್ಕಳ ಮರಿ ಅರ್ಬಿ ಎಲ್ಲ
ಗಿರ್ಬಿ ಎಲ್ಲ ತೋರ್ಸಿರಿ.
ಎಲ್ಲ ತಪ್ಪಡಿ ತೇಲಾಡ್ಕೊಂಡ್ ಹೋಗ್ತಾವ. ಡಬ್ಬ ಅಡ್ಗೆ ಮಾಡುದೆಲ್ಲ ತೇಲಾಡಿ ರಾತ್ರಿ ಉಪವಾಸ ಅದಾರ ನಮ್ಮ ಮಕ್ಕಳ ಮರಿ. ಯಾರು ನೋಡ್ತಾರೆ ನಮ್ಗೆ? ಎಲ್ಲ ಹೋಗ್ಬೇಕ್ರಿ ಮಳೆ ನಿಂತ ಮಟ್ಟಕ್ಕೆ ಹೋಗಕ್ಕೆ, ಗುಡಿ ಗುಂಡಾರ್ಗೆ ಎಲ್ಲಾರ ಹೋಗಕ್ರಿ. ಎಂತ ಮಕ್ಕಳಿಗೆ ಇದು ಮಾಡ್ಬೇಕ್ರಿಪ್ಪ? ಮಕ್ಕಳಿಗೆ ಜನ ಬಂದ್ಬಿಟ್ಟವ್ರಿ, ತಂಡಿ ಬಂದ್ಬಿಟ್ಟೈತ್ರಿ. ನಿನ್ನೆ ಇದಕ್ರಿ ಮಳೆ ಜನ ಬಂದ್ಬಿಟ್ಟವ್ರಿ.
ಇವತ್ತು ನೀವು ಏನು ನಾವು ಹೋರಾಟ ಮಾಡಕ್ ಕುಂತೀವಿ ಅಂತೇಳಿ ನೀವೆಲ್ಲರೂ ಒಬ್ಬೊಬ್ಬರಾಗಿ ಬರಾಕ್ ಕುಂತೀರಿ. ಇಷ್ಟು ದಿವಸದಿಂದ ನಮ್ಮ ಮನೆಗೆ ಯಾರು ಒಬ್ರು ಅಧಿಕಾರಿಗಳು ಬಂದಿಲ್ಲ. ಇವತ್ತು ನಾವು ಸ್ಟ್ರೈಕಿಗೆ ಇಳಿದೇವಿ, ಎಲ್ಲರೂ ಬರ್ತಾ ಇದಾರ. ಆದರೆ ಸುಮಾರು ವರ್ಷ 25 ವರ್ಷಗಳಿಂದ ನಮ್ಮ ಮನೆಯೊಳಗ ಜೋಪಡಪಟ್ಟಿದ ಅದು ಎಲ್ಲ ಅಧಿಕಾರಿಗಳಿಗೆ ಮನವಿ ಕೊಡಕ್ ಕುಂತೇವಿ, ಪಾಲಿಕೆ ಸದಸ್ಯರಿಗೆ ಮನವಿ ಕೊಡಕ್ ಕುಂತೇವಿ, ಶಾಸಕರಿಗೆ ಕೊಡಕ್ ಕುಂತೇವಿ, ಕಮಿಷನರ್ ಅವ್ರಿಗೂ ಹೇಳಿ ಬರ್ತಾ ಇದ್ದೇವೆ. ಬರೀ ಆದ್ರೆ ಏನೋ ಆಶ್ವಾಸನೆ ಕೊಡಕ್ ಕುಂತಾರ. ನಿಮ್ಮ ಮನೆ ಬಾಜು ನಾಲಾ ಐತಿ, ಆ ನಾಲಾ ಯಾವಾಗ ತುಂಬ ಬರ್ತೈತಿ ಅವಾಗ ನೀವೆಲ್ಲರೂ ತೇಲ್ಕೊಂಡು ಹೋಗುದು. ಯಾರಂತೆ ಯಾರು ಹೇಳ್ತಾರ? ಜೂನಲ್ ಸೆವೆನ್ದವ್ರು ಹೇಳ್ತಾರ, ಸರ್ ಒಂದ್ JCB ಕಳಿಸ್ಕೊಡ್ರಿ, ಆ ನೀರು ಹೋಗಕ್ ಜಾಗ ಮಾಡಿಕೊಡ್ರಿ ಅಂತೇಳಿ ಹೇಳಂತೇನಿ. ಆದ್ರೂ ಇನ್ನೂವರೆಗೂ ಏನೈತಿ JCB ಕಳಿಸ್ತಾ ಇಲ್ಲ. ನಿಮಗೆ ಮಕ್ಕಳ ಮರಿ ಅದಾವ ಏನಿಲ್ಲ? ಯಾರಿಗಾದ್ರೂ ನಿಮಗೆ ಮಕ್ಕಳ ಮರಿ ಅದಾವ ಇಲ್ಲ? ರಾತ್ರಿ ಎಲ್ಲ ನಮ್ಮ ತಾಯಂದಿರು, ರಾತ್ರಿ ಎಲ್ಲ ನಮ್ಮ ತಾಯಿಗಳು ನೀರ್ ಬಳಕ್ ಕುಂತಾರ. ರಾತ್ರಿ ಎಲ್ಲ ನಮ್ಮ ತಾಯಿಗಳು ನೀರ್ ಬಳಕ್ ಕುಂತಾರ. ಆಮೇಲೆ ಹಡದ ತಾಯಿಗಳು ಎಲ್ಲಾರು ಅದಾರ, ಹೆಣ್ಮಕ್ಳು ಅದಾರ, ಸಣ್ಣ ಸಣ್ಣ ಮಕ್ಕಳಿಗೆ ತಗೊಂಡು ನೀರ್ ಬಳಕ್ ಕುಂತಾರ. ಇನ್ನೂವರೆಗೂ ಒಬ್ಬ ಅಧಿಕಾರಿಗಳು ಯಾರು ಒಬ್ರಾರು ಬಂದು ನೋಡೋದು ನಮ್ಮ ಏರಿಯಾಕ್ಕ ಯಾರು ಬರ್ತಾ ಇಲ್ಲ. ಯಾಕೆ ಬರೇ ಇಲೆಕ್ಷನಿಗೆ ಮಾತ್ರ ನೀವು ಕಣ್ಣಿಗೆ ಕಾಣ್ತೇವೆ ನಾವು, ಉಳ್ಕೆ ಟೈಮ್ ಕಾಣಂಗಿಲ್ಲ.
ಉಳ್ಕಿ ಟೈಮಿಗೆ ಕಾಣಂಗಿಲ್ಲ. ಅದಕ್ಕೋಸ್ಕರ ಎಲ್ಲ ಅಧಿಕಾರಿಗಳಿಗೆ ಇಲ್ಲೇ ಬರಲೇಬೇಕು. ಧಿಕ್ಕಾರ, ಎಲ್ಲ ಅಧಿಕಾರಿಗಳಿಗೆ ಧಿಕ್ಕಾರ ಐತಿ ನಮ್ದು. ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ಇವತ್ತು ನಮ್ಗೆ ಬಹಳ ನಷ್ಟ ಆಗೈತಿ. ಒಂದು ಮನೆಯದೊಳಗೆ ನೀರಿಲ್ಲ, 102 ಮನೆ ಅದಾವ. 102 ಮನೆ ಒಳಗೂ ಇನ್ನೇನೈತಿ ನೀರು ಹೋಗ್ತಾ ಇದೆ. ಇದೇ ಸಲ ವಾದ ಸಲಾನು ಪ್ರೆಸ್ ಮೀಟ್ ಕರ್ಸಿ ಕ್ಯಾಸಿ ಎಲ್ಲಾರ್ಗು ಹೇಳಿದ್ದೆವು, ಯಾರು ಬರ್ತಾ ಇಲ್ಲ. ದಯಮಾಡಿ ನಿಮ್ಮ ಮಾಧ್ಯಮದವ್ರಿಗೆ ಕಳಕಳಿಯ ವಿನಂತಿ, ದಯಮಾಡಿ ಇದಕ್ಕೋಸ್ಕರ ನಿಮ್ಮ ತಾಯಂದಿರು ನಿಮ್ಮ ಮಕ್ಕಳು ಅಂತೇಳಿ ನೀವು ಇದರ ಬಗ್ಗೆ ಹೆಚ್ಚಿನ ಹೈಲೈಟ್ ಮಾಡ್ರಿ ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ಅಶೋಕ್ ಕಟ್ಟಿಮನಿ ಈ ವಾರ್ಡಿನ ಉಪಾಧ್ಯಕ್ಷರು, ನಾನು ಶಿಕ್ಕಲ್ಗಾರ್ ಸಮಾಜದ ಉಪಾಧ್ಯಕ್ಷರು. ಯಾಕಂದ್ರೆ ನಾ ಬೆಳಿಗ್ಗೆ ಅದು ನೋಡ್ತಾ ಇದ್ದೇನೆ, ವಾಟ್ಸಪ್ ಗ್ರೂಪ್ದೊಳಗೆ ಬಿಟ್ಟಾರ. ನಾವು ಗ್ರೂಪ್ದೊಳಗೆ ನೋಡಿದ ತಕ್ಷಣ ನನಗೆ ತಡೆಯೋಕ್ಕಾಗಿಲ್ಲ, ಹಂಗಾಗಿ ಓಡ್ಕೊಂಡ್ ಬಂದು ಎಲ್ಲಾರು ಕರ್ಕೊಂಡು ಸ್ಟ್ರೈಕ್ ಮಾಡಂತೇನೆ. ಯಾರು ಒಬ್ಬರ ಅಧಿಕಾರಿಗಳು ನಮ್ಮ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ದಯಮಾಡಿ ಮಾಧ್ಯಮದವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೇನೆ, ಈ ಪರಿಹಾರ ಸೂಕ್ತ ಕೈಗೊಳ್ಳಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೀನಿ.
ಹೆಂಗ್ ಮಾಡ್ಲಿ ರೀ? ಎಲ್ಲಿ ಹೋಗ್ಬೇಕ್ರಿ? ಆರು ಮಕ್ಕಳು ಎಲ್ಲ ತೇಲಾಡ್ಕೊಂತೆಲ್ಲ ಹೋಗ್ಕೊಂತ ಕುಂತವ್ರಿ. ರಾತ್ರಿ ಎಲ್ಲ ನಿಂತಿಲ್ರಿ ಸರ್. ನಾವ್ ಎಲ್ಲ ಹೋಗ್ಬೇಕ್ರಿ ಬಡವ್ರ? ಯಾರು ರಾತ್ರಿಗೆ ಬಂದು ಉಳಿಸ್ರಿಪ್ಪ ನಮ್ಗ. ನಮ್ಮ ಮಕ್ಕಳು ತೇಲ್ ಹೊಡಕ್ ಕುಂತಾವ್ರಿ. ನಮ್ ರೇಷನ್ ಅಕ್ಕಿ ಕೊಟ್ಟಿದ್ದೆಲ್ಲ ಹಾಳಾಗ್ಯಾವ್ರಿ. ನಾವು ಬಡವ್ರಿ, ನಾವ್ ಎಲ್ಲಿ ಹೋಗ್ಬೇಕ್ರಿ? ನಮ್ಗೆ ಯಾರು ಕೊಡ್ತಾರ್ರಿ? ನೋಡ್ ಬರ್ರಿ ನಮ್ಮ ಮನಿಗಳ್ರಿ ಹಾಳಾಗ್ಯಾವ್ರಿ. ನಾವೆಲ್ಲ ನಮ್ಮ ಮಕ್ಕಳೆಲ್ಲ ಹಡ್ದಿದ್ ಬಾಣ್ತೇವೆ ನೋಡ್ ಬರ್ರಿ. ಎರಡೆರಡು ಮಕ್ಕಳು ತಗೊಂಡು ಎಲ್ಲ ಹಾಳಾಗ್ಯಾವ್ರಿ.
ವರ್ಷದ ಬರೀ ಇದ ಹಣೆ ಬಾರ್ರಿ. ಆ ಮಕ್ಕಳ ಮರಿ ಕಟ್ಕೊಂಡು ಎಲ್ಲಿ ಹೋಗ್ಬೇಕ್ರಿ ನಾವ? ಎಲ್ಲಿ ಹೋಗ್ಬೇಕ್ರಿ ಮಕ್ಕಳ ಮರಿ ಕಟ್ಕೊಂಡು? ರಾತ್ರಿ 4 4 5 5 ಗಂಟೆ ಮಟ್ಟ ನಿದ್ದಿಲ್ರಿ ಸರ ನಮ್ಗ. ನಿದ್ದಿಲ್ರಿ ನಮ್ಗ. ನಾವ್ ಎಲ್ಲಿ ಹೋಗ್ಬೇಕ್ರಿ? ವರ್ಷ ಗಟ್ಲೆ ಬರೀ ಇದ ಹಣೆ ಬಾರಿ. ಬರೀ ತರ್ಸುದು ಹೋಗುದು, ತರ್ಸುದು ಹೋಗುದು. ಬಂದ್ ಮಾಡ್ತೇನೆ ಅಂತಾರ, ಬಂದ್ ಮಾಡಂಗಿಲ್ರಿ, ನೋಡಂಗಿಲ್ರಿ. ಯಾರು ಯಾರ್ ಬಂದ್ ನೋಡಂಗಿಲ್ರಿ. ಇಲೆಕ್ಷನ್ ಆಗ್ತಾರ, ಈ ಹೋಟಿಗೆ ಹಾಕ್ರಿ, ಆ ನಂಬರ್ಗೆ ಹಾಕ್ರಿ, ಈ ನಂಬರ್ಗೆ ಹಾಕ್ರಿ, ಹಿಂಗ ಆತಾರಿ ಸರ ನಮ್ಗ. ಏನ್ ಮಾಡ್ಬೇಕ್ರಿ ನಾವ? ಇಟ್ಟರ್ ಮಕ್ಕಳ ಕರ್ಕೊಂಡ ದುಡ್ಕೊಂಡ್ ತಿನ್ನಾರ, ಏನ್ ಮಾಡ್ಬೇಕ್ರಿ ನಾವ?
ಇವತ್ತಿನ ದಿವಸ ಹೆಚ್ಚಿಗೆ ಮಳಿ ಬಂದು ಇಡೀ ಹುಬ್ಳಿ ಧಾರವಾಡನೇ ನೀರಲ್ಲಿ ಮುಳುಗೈತಿ. ಅದನ್ನ ನಾವು ಒಪ್ಕೊಳ್ತೀವಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಪ್ರತಿ ವರ್ಷ ನಮ್ಮ ಮ್ಯಾದರೋಣಿ ನಾರಾಯಣ ಸೋಪಾ ಪಾಂಡುರಂಗ ಕಾಲೋನಿ ಎಲ್ಲ ಕಡೆ ನೀರ್ ಬಂದು ಮನಿ ಒಳಗ್ ಹೊಕ್ಕೊಂಡು ಎಲ್ಲರದು Aadhaar card, PAN card, ration card ಎಲ್ಲ ಅಳಸೋಗಿದಾವ್. ಅವನ್ನ ಮತ್ತೆ ನಾನು ರಿಪೀಟ್ ಮಾಡಿಸ್ಕೊಟ್ಟಿದ್ದೀನಿ ಅವರೆಲ್ಲರಿಗೂ. ಅಲ್ಲಿ 70 ಮನಿ ಅದಾವ್, ಇಲ್ಲಿ ಒಂದ್ 200-300 ಮನಿ ಅದಾವ್. ಈ ರೀತಿ ಇದ್ದಾಗ ನಮ್ಮ ಶಾಸಕರಾದಂತ ಪ್ರಸಾದ್ ಅಬ್ಬಯ್ಯ ಸರ್ ಹೆಚ್ಚಿಗೆ ಫಂಡ್ ತಗೊಂಡಿದ್ದಾರೆ. ಏನಿಲ್ಲ ಅಂದ್ರೆ 60 ಕೋಟಿ ಬಜೆಟ್ ಜನರಲ್ ಬಾಡಿ ಮೀಟಿಂಗ್ ನಲ್ಲಿ ನಾವೇ ಪಾಸ್ ಮಾಡ್ಕೊಟ್ಟಿದೀವಿ. ಅವರು ಸ್ಲಮ್ ಬೋರ್ಡ್ ಅಧ್ಯಕ್ಷರು.
ಈ ಕಡೆ ಬಂದ್ ನೋಡ್ಕೊಂಡು ಹೆಚ್ಚಿಗೆ ಅನುದಾನ ಕೊಟ್ಟು ಇಲ್ಲಿ ಮಾಡ್ಬೇಕು. ನಮಗಂತೂ ಒಂದು ಪೈಸಾ ಕೊಟ್ಟಿಲ್ಲ MLA ಅವರು. ಅದಕ್ಕೆ ನಾವು ವಾರ್ಡ್ ಫಂಡ್ನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ದೀನಿ. 8.5 ಲಕ್ಷ ಕೊಟ್ಟು 12 ಲಕ್ಷ ಕೊಟ್ಟು ನಾಲಾ ಬಳಸಿದೀನಿ. ಆಮೇಲೆ ಕಮರ್ಷಿಯಲ್ ನಲ್ಲಿ ರೋಡ್ ತಗೊಂಡಿನಿ, UGD ತಗೊಂಡಿದೀನಿ, ಆಮೇಲೆ ಗ್ರಿಲ್ ಹಾಕ್ಸಿನಿ. ಇಷ್ಟ ಕೆಲಸ ಅಂತ ನಾನು ವಾರ್ಡ್ ಫಂಡ್ ಕಾರ್ಪೊರೇಟರ್ ಮಾಡಿದೀನಿ. ಹೆಚ್ಚಿಗೆ ಬಜೆಟ್ ಇಲ್ಲ. ಅದಕ್ಕೆ ನಾನು ಅಭಯ್ ಸರ್ಗೂ ಫೋನ್ ಮಾಡಿ ಹೇಳಿದೀನಿ, ನೀವೇನೈತೋ ಇಲ್ಲೆಲ್ಲ ಮಾಡಿಸ್ರಿ ಸರ್. ಮತ್ ಜನ ಎಲ್ಲ ರೋಡ್ ಬಂದ್ ಮಾಡಿದಾರ. ಇದಕ್ಕ ಮುಂದಿನ ವರ್ಷ ಮತ್ತೆ ಈ ರೀತಿ ಆಗಬಾರ್ದು. ಪಾಪ ಅವ್ರ ನೀರ್ ಬಳದು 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 ಹೆಣ್ಮಕ್ಳಿಗೆ ಬೇಜಾರಾಗಿ ಹೋಗ್ಬಿಟ್ಟೈತಿ. ನಾನೇ ಕಣ್ಣಾರೆ ನೋಡಿದೀನಿ, ಮೊಣಕಾಲ್ ಮಟ್ಟ ನೀರ್ ಬಂದಿದಾವ್. ರಾತ್ರಿ ಕಮಿಷನರ್ ಕೂಡ ಬಂದು ಹೋಗಿದಾರ, ನೋಡ್ಕೊಂಡ್ ಹೋಗಿದಾರ. ಆದ್ರೆ ಅವ್ರಿಗೆ ಏನೈತ, ಪಾಂಡುರಂಗ ಕಾಲೋನಿಯಲ್ಲಿ ಇದ್ದೆ, ಅಲ್ಲಿನ ಪೂರಾ ನೀರ್ ಒಳಗ್ ಹೋಗಿದಾವ್. ಅಲ್ಲಿ ಮತ್ತೆ ನೀರ್ ಒಳಗ್ ಹೋಗಿದ್ದಕ್ಕೆ ಅಡಿಗೆ ಸಹಿತ ಮಾಡಕ್ ಇದ್ದಿಲ್ಲ. ಅವರಿಗೆಲ್ಲ ಪಲಾವ್ ಮಾಡ್ಸಿ ಎಲ್ಲ ಮಾಡ್ಸಿ ಕೊಟ್ಟಿದ್ದೀವಿ. ನಾನು ಒಂದ್ ಕಡೆ ಮೂರು ಕಡೆ ಪ್ರತ್ಯಕ್ಷ ಅಂದ್ರೆ ದೇವ್ರ ಏನ್ ಸರ್ ನಾರಾಯಣ.
ಬಂದಿದೆ ಅಂತ ಹೇಳಿದ್ರು ಮೇಡಮ್, ಬಂದಿಲ್ಲ ಬಂದಿಲ್ಲ ಅಂದ್ರೆ ಇಲ್ಲ ಇಲ್ಲ ಇಲ್ಲ.
ಯಾರು ಇಲ್ಲ, ಜೈ ಕಡೆ ಬಂದ್ ಹೋಗೇನಿ, ಜೈ ಕಡೆ ಬಂದ್ ಹೋಗಿನಿ, ನಾಲ್ಕು ಕಡೆ ನೋಡ್ ಹೋಗಿದೀನಿ, ನಾಲ್ಕು ಕಡೆ ನೋಡ್ ಹೋಗಿದೀನಿ ಸರ್.
ಅಲ್ಲಿ ಬಂದಿರಿ, ಇಲ್ಲಿ ಬಂದಿರಿ, ಇಲ್ಲಿ ಬಂದ್ರೆ ಇಲ್ಲಿ ಬಂದಿಲ್ಲ ಅಂತ ಹೇಳಿ. ಅರೆ ಇದೆ ಇದೆ.
ಯಾರು ನೋಡಾಕ ಬಂದಿಲ್ರಿ.
ಸರ್ ನೋಡ್ರಿ, ಈಗ ಫಂಡ್ ಹಾಕಿ ಅಭಯ ಸರ್ ಎಲ್ಲ ಸರ್ ನೋಡ್ರಿ. ಅಲ್ಲ, ಅಭಯ ಸರ್ 2 ಸೆಂಟ್ ಗಟಾರ ಕೆಲಸ ಮಾಡ್ಕೊಡ್ಲಿ ಅಂತ ಹೇಳಿ ಅದಾಬಾಯಿ ಸಫಾರಿ ಅಂತ ಹೇಳಿ ಎಕ್ಸ್ ಮೇಯರ್ ಈಗಲೂ ಈ ವಾರ್ಡ್ ಕಾರ್ಪೊರೇಟರ್ ಅದ ಸರ್.
ಎಲ್ಲ ಹಾಳಾಗೈತ್ರಿ ನಮ್ದ. ಯಪ್ಪ, ನಮ್ದೆಲ್ಲ
ಅದೇ ರೀ, ಅದೇ ಬಂದಿ ಸರ್, ಅದೇ ಸರ್. ನಾನು ನನ್ನ ವಾರ್ಡ್ ಫಂಡಿಂದ ಎಷ್ಟೈತೆ ಅಷ್ಟು ಮಾಡ್ಸೀನಿ. ರೋಡು, ಡ್ರೈನೇಜ್, ಆಮೇಲೆ ಕಮಾನು, ಮತ್ತೆ ಆಮೇಲಿಂದ ನಾಲಾ ಗೂಡ್ ತಗ್ಸೀನಿ, ಗೂಡ್ ತಗ್ಸೀನಿ.
ನಿನ್ನೆ ರಾತ್ರಿ ಬಂದಂತ ಮಳೆಗೆ ನಮ್ಮ ನಗರದ ನ್ಯೂ ಸರ್ಕಲ್ ಇರೋದು, ಮ್ಯಾದರ್ ರೋಡ್ ಇರ್ಬೋದು, ಈ ಕಡೆ ಅಂಬೇಡ್ಕರ್ ಕಾಲನಿ ಇರ್ಬೋದು, ಈ ಕಡೆ ಹಳೆ ಹುಬ್ಳಿ ಕೂಡ್ಗತ್ತಿ ಮನೆಗಳೆಲ್ಲ ಜಲಾವೃತಗೊಳಗ್ಯಾವ. ನಾ ದಯವಿಟ್ಟು ನಮ್ಮ ಮಾನ್ಯ ಶಾಸಕ ಪ್ರಸಾದ್ ಅವ್ರಿಗೆ ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಇದು ಇವತ್ತಿನ ಪ್ರಾಬ್ಲಮ್ ಅಲ್ಲ, ಇದು ಸುಮಾರು 10 ವರ್ಷಗಳಿಂದ ನಡೀತಾ ಇರೋ ಪ್ರಾಬ್ಲಮ್. ನಿಮಗೆ ಹಳ್ಳ ಹೂಳೆತ್ತಿ ಅಲ್ಲಿ ಜನರಿಗೆ ಅನುಕೂಲ ಮಾಡ್ಕೊಡಂಗಾದ್ರೆ ಅದನ್ನಾರು ಮಾಡ್ಕೊಡ್ರಿ. ಇಲ್ಲ ಅಲ್ಲಿ ಇದ್ದಂತ ಜನರುಗಳನ್ನು ಮನೆಗಳಿಗೆ ಬೇರೆ ಕಡೆ ಜಾಗ ಕೊಟ್ಟು ಶಿಫ್ಟ್ ಕೆಲಸ ಮಾಡ್ರ ಪ್ರಸಾದ್ ಅವ್ರು. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳುಗಳನ್ನ ತಗೊಂಡೆಲ್ಲ ರಾತ್ರಿಗಳಲ್ಲಿ ಬೆಳತನ ಕಾದಾರ ಅವರು. ಇದು ನಿಮ್ಮ ಮಠ ಬಂದೈತಿ, ನಿಮ್ಗೆ ಗೊತ್ತಾಗಿರೋ ವಿಷಯ ಇದೆ. ದಯವಿಟ್ಟು ನಾ ಅಬ್ಬವ್ರಿಗೆ ಹೇಳ್ತೀನಿ, ನಿಮ್ಮ ಸರ್ಕಾರ ಐತಿ, ನಿಮ್ಮ ಸರ್ಕಾರದ ಹಣವನ್ನು ತಂದು ಇಲ್ಲಿ ಹಳ್ಳವನ್ನು ಕೂಡಿ ಹೂಳಿಯನ್ನ ದೊಡ್ಡದಾಗಾರ ಮಾಡ್ರಿ. ಇಲ್ಲ ಅಂದ್ರ ಅಲ್ಲಿ ಇದ್ದ ಸ್ಥಳೀಕರಿಗೆ ಬೇರೆ ಕಡೆ ಮನೆಗಳು ಶಿಫ್ಟ್ ಮಾಡ್ಕೊಡುವಂತ ಕೆಲಸ ಮಾಡಿ ನೀವು ಮಾನ್ಯ ಜನಪ್ರಿಯ ಶಾಸಕರು ಅಂತಾರೆ ನಿಮ್ಗೆ, ಜನಕ್ಕೋಸ್ಕರ ಒಂದ್ ಒಳ್ಳೆ ಕೆಲಸ ಮಾಡ್ರಿ ಅಂತ ತಮ್ಗೆ ಹೇಳ್ತೇನೆ.
ಬೇರೆ ಕಡೆ ಜಾಗ ಕೊಡ್ರಿ ಸರ್. ಹಳ್ಳದಾಗ ಇದ್ರಿ ಸರ್, ನಮ್ಗ ಬಾಳ ಪ್ರಾಬ್ಲಮ್. ಇಟ್ it it ಮಕ್ಳು ಕರ್ಕೊಂಡ್ ಇರ್ಬೇಕ್ರಿ ನಾವ್.
ಹೌದ್ರ ಇಟ್ಟಿಟ್ ಪರಿಹಾರ ಕೊಡಿಸ್ಬೇಕು. ಕೈ ಮುಗಿದು ಹೇಳ್ತೇನೆ, ನಮಗ್ ಪರಿಹಾರ ಕೊಡಿಸ್, ನಮ್ಗೆಲ್ಲರ ನಳ್ಳ ಮಾಡ್ಕೊಡ್ರಿ. ಹೌದ್ರಿ, ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡ್ ಜೀವನ ಮಾಡ್ತೇವ್ರಿ ಸರ್ ನಾವು. ಹಳ್ಳ ಮನೆ ಆದ್ರೆ ಇಲ್ಲಿ ಮಟ ನೀರ್ ಸರ, ಇಲ್ಲಿ ಮಟ ನೀರ್ ಸರ. ಬೆಳತನಕ ನೀರ್ ಬೆಳ್ದೇವಿ. ಬೆಳಗ ಮುಂಜಾನೆ ಕಣ್ಣು ಮುಚ್ಚೇವ್ರಿ ಮತ್ತು ಮಕ್ಕಳು ಸಾಲಿಗೆ ಹೋಗ್ತಾವ್ರಿ. ಸಾಲಿ ಸೂಟಿ ಐತಿ ಅಂತ ಇಲ್ಲಿ ಬಂದ್ವಿ. ನೋಡ್ರಿ, ನಮ್ಗೆ ಒಟ್ಟು ನಮಗ್ ಪರಿಹಾರ ಕೊಡ್ರಿ. ಸರಸ್ವತಿ ಅರಳಿ ಕಟ್ಟಿ.
ನದಾಫ್ ಅಂತೇಳಿ, ನಾ ಪಡದನಕಲ್ ಶರೀಫ್ ನದಾಫ್ ಅಂತೇಳಿ. ಸಾಹೇಬ್ರ, ಇಲ್ಲಿ ಪ್ರತಿ ಸಲ ಬಂದೊಂದ್ ಸಲ ಇಲ್ಲಿ ಬಂದ್ರು ಇಲ್ಲಿ ಯಾರು ನೋಡೋರ್ ದಿಕ್ಕಿಲ್ಲ ಕರೇನು. ಇದಕ್ಕೊಂದು ಯಾರು ಇಲ್ಲಿ ಬಂದು ಇವ್ರು ಮನಿ ಇದ್ದವ್ರ್ಗ ಬಾಳ ಮಂದಿಗೆ ಮನಿ ಕೊಟ್ಟಾರ, ಇದ್ದವ್ರ ಕರೆಕ್ಟ್ ಇದ್ದವ್ರಿಗೆ ಇಲ್ಲ ಕೊಟ್ಟಿಲ್ಲ ಯಾರಿಗೂ. ಅಂತವ್ರಿಗೆ ಸ್ವಲ್ಪ ಕೊಡ್ಯಾಕ ಹೇಳಾಕ ಪ್ಲೀಸ್. ನಿಮ್ಲಿಂದ ನಮ್ಲಿಂದ ಏನ್ ಹೆಲ್ಪ್ ಅಂತ ಹೇಳಿದ್ರೆ ಬರೀ ಕೇಳೋದ್ರಿಂದ ನಾ ಯಾಕೆ ಕೇಳಾಕ್ತಾರ? ಈ ಸಂಬಂಧ ನೀವು ಬಂದ್ ಮಾಡ್ಯಾರ ಸಂಬಂಧ ಘಟನೆ ಅಂತ ಹೇಳಿದ್ರೆ ಇದೇ ಸಂಬಂಧ. ಪ್ರತಿ ಸಲ ಯಾವಾಗ ನೀರ್ ಬರ್ತೈತಿ ಅವ್ರ ಮನ್ಯಾಗ ನೀರ್ ಬರ್ತೈತಿ. ಅದರ ಸಂಬಂಧ ಪ್ಲೀಸ್ ದಯವಿಟ್ಟು ಒಂದ್ ನೀವು ಸರ್ಕಾರಕ್ಕೆ ಒಂದ್ ನಮ್ಲಿಂದ ಇದ್ ಮಾಡ್ರಿ, ಅವ್ರಿಗೆ ಕೊಡ್ಸಾಕ್ ಮನಿ ಒಂದ್ ಕೊಡ್ಸಾಕ್ ಇದ್ ಮಾಡ್ಬಿಡ್ರಿ. ಇದು ಎಷ್ಟು ಮನಿ ಅದಾವಲ್ಲ 10-10 ಫುಟ್ ನಾಲಾ ದಿನ ತೆಗಿಯಬೇಕ. ತೆಗಿದ್ರೆ ಅವ್ರ ಒಂದ್ ಮನಿ ಮಾಡಾಕ ಇದ್ ಮಾಡಕ್ ಅವಕಾಶ ಮಾಡಾಕ್ ಕೊಡ್ಬೇಕು.
ಎಲ್ಲಾರು ಮಳಿ ಬಂದ್ರ ಸಂತೋಷ ಪಡ್ತಾರ್ರಿ. ನಾವು ನೀರ್ ಬರ್ತೈತಿ ನೀರ್ ಬರ್ತೈತಿ ಹಳ್ಳ ನೋಡ್ತಿರ್ತೇವ್ರಿ. ಆ ಬಳಕ ಅಡಿಗೆ ಮಾಡ್ಯಾರಿ, ಒಂದ್ ತುತ್ತು ಕೂಳ್ ತಿಂದಿಲ್ಲ. ಅದ್ ಹೋಗ್ಲ್ರಿ, ಬಸ್ರಿ ಹೆಣ್ಮಕ್ಳ ಕರ್ಕೊಂಡ್ ರಾತ್ರಿ ಮಳ್ಯಾಗ ಕರ್ಕೊಂಡ್ ಹೋಗಿ ಸಣ್ಣ ಸಣ್ಣ ಮಕ್ಳು, ಒಬ್ಬ ಆಕ್ಸಿಡೆಂಟ್ ಆದ ಮಗ ಮನ್ಯಾಗ ಮಕ್ಳು ನಡ್ಯಾಕ್ ಬರೋದಿಲ್ಲ ಅವಂಗ. ಅಂತೊಂದ್ ಸದ್ಯಕ್ ಮಂದಿ ಕರ್ಕೊಂಡ್ ಹೋದ್ರಿ. ನಾವ್ ನೋಡ್ರಿ ವಯಸ್ಸು ಹೋದವ್ರು ಅದಾರ ಮನ್ಯಾಗ, ಯಾರನ್ನಂತ ಕೇಳ್ಬೇಕ್ರಿ? ಬಂದಾಗ ಇಲೆಕ್ಷನ್ ಬಂದಾಗ ಕೈ ಮುಗಿತೇವಿ, ಕಾಲ್ ಮುಗಿತೇವಿ, ನಮ್ ಕಾಲ್ ಪಾದ ಅವ್ರಿಗೆ ಇದು ಆಗಿರ್ತಾವ. ಈಗ ಯಾರ್ ಮಾತಾಡ್ತಾರ್ರಿ? ಈಗ ಯಾರ್ ಬಂದ್ ನಮ್ ಹೊಳ್ ನೋಡುದಿಲ್ಲ. ಆಗ ರಾಡಿ ನೋಡ್ಬರ್ರಿ, ಅಲ್ಲಿ ಬಳ್ಯಾಕ ಆಗೋಲ್ದು.
ಗಟ್ರದ ನಮ್ಮ ಮನ್ಯಾಗ
ಮನ್ಯಾಗ ಮಕ್ಳು ಕೂಳಿಲ್ಲ, ಎಷ್ಟೊತ್ತಾದ್ರು ಒಂದ್ ಕಪ್ ಚಾ ಮಾಡ್ಕೊಂಡ್ ಕುಡಿಯಾಕ ಇಲ್ಲ. ಎಲ್ಲಿ ಮಾಡ್ಕೊಂಡ್ ತಿನ್ನೋಣ್ರಿ ನಾವು?
ಬರೀ ಇಷ್ಟೊತ್ತನ ಸ್ವಚ್ಛ ಮಾಡೋದಾಗೈತಿ.
ಯಾರ ಅದಾರ ನೋಡ್ರಿ, ಇವ್ರು ಸಫಾರಿಯಾರ ನೋಡ್ರಿ. ನಮಗ್ ಮನಿ ಬಿದ್ರ
ಮನಿ ಬಿದ್ದವ್ರಿಗೆ ಅಷ್ಟಾರಿ.
ಯಾರು ಬಂದಿಲ್ರಿ ಅಪ್ಪ, ಯಾರು ಬಂದಿಲ್ರಿ.
ಈಗ ಬಂದಾರ್ರಿ, ಈಗ ಬಂದಾರ್ರಿ.
ಈಗ ಬಂದಾರ್ರಿ.
ಮನಿ ಬಿದ್ದವ್ರಿಗೆ ಅಷ್ಟ ನೀರ್ ಹಾಕೋದಿಲ್ಲ ಅಂತ. ಮತ್ತ್ ನೀರ್ ಹಾಕೊಂಡ್ ನಾವ್ ಅದ್ರಾಗ
ಅಲ್ರಿ, ಎಷ್ಟೊಂದ ಸಣ್ಣ ಸಣ್ಣ ಮಕ್ಕಳ್ರಿ, ಒಂದ್ ಬಾಂಡೆ ನಿಂದ್ರದ್ರಿ ಕದಾ ತೆಗದ್ವಿ ಅಂದ್ರ ಹೋಗಿ ಬಿಡ್ತಾವ ಎಲ್ಲಾನು. ಅದ್ರ ಕೂಡ ನಾವು ಹೋಗುನ್ರಿ ಎಲ್ಲ ಆದ ಬಳಕ ಹೋಗಿ ಏನ್ ಮಾಡುದ್ರಿ ಅದನ್ನ?
ನೀರ್ ಹೋಗ್ತಾರ ಹಂಗ ಬಡ್ಕೊಂಡ್ ತಿನ್ನುನ್ರಿ ನಾವ್ ಅದ ಗಟ್ರ ವಾಸನಿನ.
ನನ್ನ ಹೆಸರು ಮಂಜವ್ರಿ, ಮಂಜವ್ವ ಕಂಬಾರ.
छोटे छोटे बच्चे रहने का हमारे घर में एक 5 फुट पानी आया, कहाँ लेको जाना हमने? अधिकारी से बोल रहा हूँ मैं, हमारे आके कौन सा भी मेन गिन कर को शुद्ध कर को बना को दो हमना, क्या भी एक अच्छा ये करो हमना, नाला साफ करो करो पूरा. ಸಿದ್ದರಾಮಯ್ಯ ಸಾಹೇಬ್ರ ನೀವು ಮುಖ್ಯಮಂತ್ರಿ ಅದಾವ್ರಿ, ಸ್ವಲ್ಪ ಏನ್ ಮಾಡ್ರಿ ನಮ್ಗ ಸಾಹೇಬ್ರ, ನಮ್ಗ ಮನಿ ಕಟ್ಕೊಡ್ರಿ ನಮ್ಗ, ಸ್ವಲ್ಪ ಮನಿ ಕಟ್ಕೊಡ್ರಿ ಸಿದ್ದರಾಮಯ್ಯ ಸಾಹೇಬ್ರ ನಮ್ಗ, ಜಮೀರ್ ಅಹಮದ್ ಸಾಹೇಬ್ರ, ಅಬ್ಬಾಯ ಸಾಹೇಬ್ರ ಏನಾರ ಮಾಡ್ರಿ ನಮ್ಗ. ಈ ಸಣ್ಣ ಸಣ್ಣ ಮಕ್ಕಳ ತಗೊಂಡು ಎಲ್ಲಿ ಅಡ್ಡಾಡ್ಬೇಕ್ರಿ ನಾವ್ ರಾತ್ರಿ ಸಾಹೇಬ್ರ? ಲೈಟರ್ ಒಂದ್ ತೆಗಿತಾರ್ರಿ, ನೀರ್ ಬರ್ತಾವ್ರಿ ಐದ್ ಐದ್ ಫೂಟ್ ಮನ್ಯಾಗ.
ನಮ್ಮ ಹೆಸರು ಶಾನವಾಜ್.
ಎಲ್ಲ ಬರ್ತಾರ, ಹಿಂಗ್ ಹೊಕ್ಕವ್ ನೋಡಂದ್ರ ಎಲ್ಲ ಗಾಡಿ ಬಿದ್ದೈತನ ಸತ್ತಾರನ ಕೇಳಿದ್ರ ನಾವ್ ಏನ್ ಹೇಳೋದ್ರಿ?
ಈಗೆಲ್ಲ
ಆ ಮನ್ಯಾಗೆಲ್ಲ ನಾಸ್ ಆಗಿದ್ದು ಮಕ್ಕಳ ಮರಿ ತಗೊಂಡ್ ಹಿಂಗ ಅಡ್ಡಾಡಿದ್ವಿ. ಬಾಗಲಾಗ ಇಟ್ಟಿದ್ ಒಂದ್ ಸಾಮಾನು ಉಳ್ದಿಲ್ಲ, ಎಲ್ಲಾ ಹೋಗ್ಬಿಟ್ಟವ್ರಿ.
ಹುಬ್ಳಿ ಕಲೆಕ್ಷನ್
ಏನ್ ಮಾಡೋದ್ರಿ? ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರ್ರಿ.
ಇಡೀ ಹುಬ್ಳಿ ಕಲೆಕ್ಷನ್ ಗಟ್ರಕ್ ಐತ್ರಿ.
ಬಿದ್ದೈತನ ಏನ ಇದನ್ನಾಗೈತನ ಅಂತಾರ್ರಿ ಜನ. ಸತ್ತ ಮೇಲೆ ನೋಡಕ್ ಬರ್ತಾರೇನ್ರಿ?
ಆ ಗಟ್ರ ನೀರೆಲ್ಲಾ ಮನ್ಯಾಗ ಹೋಗತ್ ನಿನ್ನೆ ಎಲ್ಲಾ ಜೋಳ ಕಾಳ ಎಲ್ಲಾ ತೋದಾವ್ರಿ.
ಹಾ ರೀ. ಮನಿ ಹೋಗ್ತೈತಿ ನಮಗ. ಹಳ್ಳ ಬಂದೋಬಸ್ತ ಅಲ್ಲಿ ಉಣ್ಕಲ್ ಕೆರೆ ತುಂಬದ್ಲಿ ಈ ಕಡೆ ಬಿಟ್ಟು ಬಿಡ್ತಾರ್ರಿ. ಅವೆಲ್ಲ ಮನಿಗಳು ಹೋಗ್ಕೊಂಡ್ಬಿಡ್ತಾವ್. ಎಲ್ಲಾ ಕಡೆ ನೀರ್ ಇಲ್ಲೇ ಐತ್ರಿ.
ಚಂಬರ್ ನೀರ್, ಗಟ್ರ ನೀರ್ ಮನ್ಯಾಗ ರೀ, ಎಲ್ಲಾ ಮನ್ಯಾಗ ನೀರ್.
ಎಲ್ಲಾ ಏಕರಿ, ಎಲ್ಲಾ ಏಕರಿಪ್ಪ.
ನಿನ್ನೆ ಅಕ್ಕಿ ಜೋಳ ಎಲ್ಲಾ ತೋದಾವ್ರಿ.
ನಮ್ಮ ಹೆಸರು ಸಿದ್ದವ್ವ ಸುಭಾಷ್ ಕಲ್ಗಟ್ಗಿ.
11 ಗಂಟೆಲಿಂದ ಮಳಿ ಚಾಲು ಆಗಿ ಎಲ್ಲಾರ ಮನ್ಯಾಗ ನೀರ್ ಹೊಕ್ಕಾವ್ ಸರ್. ಒಬ್ಬರು ನಂದಿನಿ ಸಫಾರಿ ಅಂತ ಹೇಳಿ 3 ವರ್ಷ ಕಾರ್ಪೊರೇಟರ್ ಆದ್ರಿ ಇಲ್ಲಿ ಒಂದ್ ದಿವ್ಸ ಬಂದು ಅಣಕಿಲ್ಲ, ಏನಿಲ್ಲ. ಆಮೇಲೆ ಹಳ್ಳದ ಕೆಲಸ ಮಾಡ್ತಾರ ಇವ್ರು, ಅರ್ಧ ಮರ್ಧ ಹಳ್ಳದ ಕೆಲಸ ಮಾಡಿ ಬಿಟ್ಟು ಹೋಗ್ಬಿಡ್ತಾರ. ಒಂದ್ ಕ್ಲೀನ್ ಅಂತ ಒಂದ್ಸಲ ಮಾಡ್ಸಂಗಿಲ್ಲ, ಬಿಡಂಗಿಲ್ಲ. MLA ಸಾಹೇಬ್ರು ಬಂದು ಅಣಕಿಲ್ಲ ನಿನ್ನೆ, ಕಾರ್ಪೊರೇಟರ್ ಅವರು ಬಂದು ನಿನ್ನೆ ಅಣಕಿಲ್ಲ, ಯಾರು PA ಬಂದು ಅಣಕಿಲ್ಲ, ಯಾರು ಬಂದಿಲ್ಲ, ಯಾರು ಕಾರ್ಪೊರೇಷನ್ ಅವರು ಬಂದು ಅಣಕಿಲ್ಲ, ಯಾರು ಮಾಡಿಲ್ಲ. ಸಣ್ಣ ಸಣ್ಣ ಮಕ್ಕಳು ತಗೊಂಡು ಎಲ್ಲೆಲ್ಲೇ ದಿಕ್ಕಿ ಪಾಳಿ ಆಗಾಗಿ ಏನೇನ ಆಗಿ ಹೋದ್ವು. ಮನ್ಯಾಗಿನ ಸಾಮಾನ್ ಕೆಟ್ಟು, ಗಾಡಿ ಕೆಟ್ಟು ಎಲ್ಲಾ ಹೋದ್ವು. ಎಲ್ಲ ಈಗ ಕಾರ್ಪೊರೇಟರ್ ಮೇಡಮ್ ಬರ್ತಾರ, ಬಂದಿದ ಮೇಲೆ ಏನ್ ಅಂತಾರ, ನಮ್ಗೆ ಏನ್ ಕೇಳ್ತೀರಿ ನೀವು? MLA ಸಾಹೇಬ್ರು ಕೇಳ್ರಿ, ಪ್ರಸಾದಪ್ಪ ಅವ್ರು ಕೇಳ್ರಿ, 5 ಕೋಟಿ ರೂಪಾಯಿ ಶಾಂಕ್ಷನ್ ಮಾಡಿ ನಾವು ಏನ್ ಮಾಡ್ಯಾರ ಅಂತ ಅವ್ರಿಗೆ ಕೇಳಂತಾರ. ಹೆಂಗ್ ಕೇಳ್ಬೇಕ್ರಿ? ಫಸ್ಟ್ ತರುವುದು ನಾವು ಕಾರ್ಪೊರೇಟರ್ ತಂದಿರಿ, ಕಾರ್ಪೊರೇಟರ್ಲಿಂದ MLA ಇವ್ರು ನಮ್ಮ ಪರಿಹಾರ ಹಲ್ ಮಾಡ್ಬೇಕೇನ? ಡೈರೆಕ್ಟ್ MLA ಸಾಹೇಬ್ರ ಕಡೆ ಹೋಗ್ಬೇಕ್ರಿ ನಾವು.
ಇದಕ್ಕೆ ಯಾರು ಹೊಣೆ ಹಿಂಗ?
ಇದ್ರದ್ದು ಕಾರಣ ಯಾರ್ ಸರ್?
ಆ ಮಕ್ಳ ಮರಿಗೆ ಏನ್ ಏನಾರ ಆದ್ರೆ ಯಾರು?
ಏನಾರ ಆತರ ಹೆಚ್ಚು ಕಡಿಮೆ ಮಕ್ಕಳ ಮರಿಗೆ ಏನ್ ಆತರ ನಾವ್ ಎಲ್ಲಿ ತಗೊಂಡ್ ಹೋಗ್ಬೇಕ, ಏನ್ ಮಾಡ್ಬೇಕ? ಜಡ್ಡ ಜಾಳ ಎಲ್ಲ ಬರತ್ತ ಸರ್. ಈಗ ನೋಡಿದ್ರೆ ಹೊಸದ ಕರೋನಾ ಅಂತ ಒಂದು ಚಾಲು ಆಗೈತಿ. ಇದ್ರ ಸಲಕ್ ಏನ್ ಸರ್, ಏನ್ ನಮ್ ಪರಿಹಾರ? ಹೇಳಿದ್ರ ಮಾತು MLA ಮನೆಗೆ ಹೋಗ್ರಿ, ಮನೆ MLA ಆಫೀಸ್ಗೆ ಹೋದ್ರಿ. ಕಾರ್ಪೊರೇಟರ್ ಮತ್ತೆ ಎದಕ್ ಅದಾರ ಸರ್ ಇವ್ರು ಕಾರ್ಪೊರೇಟರ್? ನಮ್ಮ ಹೆಸರು ಮಲ್ಲಿಕ್ ಜಾನ್ ರೀ, ಮ್ಯಾದೂರಣಿ ಸಿದ್ಧಾರ್ಥ ಕಾಲನಿ.
ಯಾ ಕಾರ್ಪೊರೇಟರ್?
ಇದ ನಂದಿನಿ ಸಫಾರಿ.
ರಾತ್ರಿಗೆ 11 ಗಂಟೆಗೆ ನೀರ್ ಬಂದೈತಿ. ನೀರ್ ಗಂಟೆ 11 ಗಂಟೆಲಿಂದ 3 ಗಂಟೆ ಮಟ ನೀರ್ ನಿಂತೈತಿ. 4 ಫೂಟ್ ಮಟ ನೀರ್ ಏರೈತಿ. ಸಣ್ಣ ಸಣ್ಣ ಮಕ್ಕಳು ತಗೊಂಡ್ ಎಲ್ಲಿ ಹೋಗ್ಬೇಕ? ಅದ್ರಾಗ ನೋಡಿ ಕರೆಂಟ್ ಇಲ್ಲ, ಕರೆಂಟ್ನು ತೆಗದ್ ಬಿಟ್ಟಾರ. ಈಚೆ ಕಡೆನೂ ಜಾಗ ಇಲ್ಲ, ಆಚೆ ಕಡೆನೂ ಜಾಗ ಇಲ್ಲ. ಎಲ್ಲಾ ಗಾಡಿಗಳು ಎಲ್ಲ ಸತ್ಯನಾಶ ಆಗೋತ. ಎಲ್ಲ ಮನ್ಯಾಗಿಂದ ಕೂಳು ನೀರು ಎಲ್ಲ ಹೋದ. ಸಣ್ಣ ಸಣ್ಣ ಮಕ್ಕಳ ನಾವ್ 5 ವರ್ಷದಿಂದ, 4 ವರ್ಷದಿಂದ, ಒಂದ್ 3 ವರ್ಷದಿಂದ ಇಷ್ಟ ಮಕ್ಕಳ ಅದಾವ. ಎಲ್ಲಾರ ಜಡ್ ಬಿದ್ದಿದಾರ, ಮಕ್ಕೊಂದಾರ. ಅದ್ರಾಗ ಕಾಲಿಂದ ಯಾರು ನೋಡಾಕ ಬರಾಕ್ ತಯಾರಿಲ್ಲ. ಯಾರು ಕೇಳಾರಿಲ್ಲ. ನಾವ್ ನೋಡಿ ಕಳಕ್ ಪರಿಸ್ಥಿತಿದಾಗ ಅದೀವಿ. ಆಚೆ ಕಡೆ ಓಣೆ ಹೋಗ್ತಾರ, ಆಚೆ ಕಡೆಯಿಂದ ಅಷ್ಟು ನೋಡ್ತಾರ, ಹಳ್ಳದ ಕಡೆ ಯಾರು ನೋಡಕ್ ಬರಂಗಿಲ್ಲ. ಯಾರು ಹೇಳಿದ್ರು ಅಂದ್ರೆ ಆತ ನೋಡಿ ತಗೋ ಅಂತಾರ, ಹೊಳ್ಳಿ ಹೋಗ್ಬಿಡ್ತಾರ. ತಲಾಟಿಗೆ ಹೇಳಿದ್ರ ತಲಾಟಿನ ಹಂಗ ಮಾಡ್ತಾನ, ಸಫಾರಿಗೆ ಹೇಳಿದ್ರ ಸಫಾರಿನ ಹಂಗ ಮಾಡ್ತಾರ. ಬಿಜೆಪಿ ಇದಕ್ಕ ಕಾಂಗ್ರೆಸ್ ಅವ್ರಿಗೆ ಹೇಳಿದ್ರ ಕಾಂಗ್ರೆಸ್ ಅವ್ರನ್ನ ಹಂಗ ಮಾಡ್ತಾರ. ನಿಮ್ ಮನ್ಯಾಗ ಕಸ ಹೊಡ್ಯಾಕ್ ಬರ್ಬೇಕೇನ ಅಂತಾರ ಕಾಂಗ್ರೆಸ್ ಅವ್ರದಾರ. ಹಿಂಗೆಲ್ಲ ಮಾತಾಡ್ತಾರ.
ಬಿಜೆಪಿ ಅವ್ರಿಗೆ ಹೇಳಿದ್ರ ಬಿಜೆಪಿ ಅವರು ಅಂತಾರೆ, MLA ಕಡೆ ಹೋಗ್ರಿ ಅಂತಾರ.
ನನ್ನ ಹೆಸರು ಜಮೇಲ.
ಮ್ಯಾದೂರಲ್ಲಿ ಸಿದ್ಧಾರ್ಥ.
मुहर्रम डिलक्स पैकेज सिर्फ 84,999 में। आज ही बुक करें Limra tours, Kasba Peth main road, old Hubli से।